ರಾತ್ರಿ ತಾವು ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಿ ಸರ್, ಸುಮಾರು ಒಂದು ಗಂಟೆ ಚರ್ಚೆ ಆಯ್ತು ಸರ್.
ಇಲ್ಲಪ್ಪ, ನಾನು ಸಿ ರಾಜ್ಯಾಧ್ಯಕ್ಷ ರಾಷ್ಟ್ರಾಧ್ಯಕ್ಷ ಭೇಟಿ ಮಾಡೋದು ಸ್ವಾಭಾವಿಕ, ಏನು ಸ್ಪೆಷಲ್ ಏನಿಲ್ಲ. ಕೆಲವು ಇಶ್ಯೂಸ್ ಪಕ್ಷದ ವಿಚಾರ, ಕೆಲವು ಆಫೀಸ್ ಇನಾಗ್ರೇಷನ್ನು, ಕೆಲವು ಯಾವುದೋ ಟ್ರಸ್ಟ್ ಒಂದು ಏನೋ ಇಶ್ಯೂಸ್ ಇತ್ತು.
ಹಾಂ ಸರ್, ಅಲ್ಲ ಅದು ಇವಾಗ ಪೂರ್ತಿ ಇಡೀ ರಾಜ್ಯಾದ್ಯಂತ ರಾಜಕೀಯ ಚಟುವಟಿಕೆಗಳ ಗರಿಗೆದರಿದೆ, ಎಲ್ಲ ಸಂಪುಟ ಪುನರ್ರಚನೆ ಎಲ್ಲ ಚರ್ಚೆ ಆಗ್ತಾ ಇದೆ ಸರ್.
ಅಷ್ಟು ಬಿಟ್ಟರೆ ನಾನು ಯಾವ ಗರಿನ್ ಯಾವ ಗರಿನೂ ಇಲ್ಲ ಇಲ್ಲ ನಿಮ್ಮ
ನೀವು ಈ ಸಂದರ್ಭದಲ್ಲಿ ಭೇಟಿಯಾಗಿ ಪಕ್ಷ ಅದು ಅಂದ್ರೆ ಹೆಂಗೆ?
ಪಾರ್ಟಿ ಇದ್ರೆ ನಾವು ನೀವೆಲ್ಲ, ಪಾರ್ಟಿ ಇದ್ರೆ ನಾವು ನೀವೆಲ್ಲ.
ಹಾಂ ಹಾಂ ಸರ್, ಇದು ಯಾವ ವಿಚಾರವೂ ಚರ್ಚೆ ಆಗಿಲ್ಲ ರಾಜ್. ಯಾಕಂದ್ರೆ ಪ್ರಮುಖವಾಗಿ ಕೇಳ್ಬಂದಿದೆ ಈಗ ಸಚಿವ ಸಂಪುಟ ವಿಸ್ತರಣೆ, ಇವಾಗ ಸಿ ಎಂ ಭೇಟಿ ಆಗ್ತಾರೆ.
ನಡೀರಿ, ಶ್ಯಾಮ್ ದಿವಾನ್ ಭೇಟಿ ಮಾಡಕ್ ಹೋಗ್ತಾ ಇದೀನಿ, ನಡೀರಿ.
ಏನ್ ಸರ್ ಏನ್ ಸರ್ ಸಮಾಚಾರ ಸರ್? ಶ್ಯಾಮ್
ಈಗ ಮೊನ್ನೆ ಮೇಕೆದಾಟದು ನಮಗೆ ಬಂದಿದೆ, ಆ ಲಾಯರ್ಗೆ ಹೋಗಿ ಕೃತಜ್ಞತೆ ಹೇಳ್ಬೇಕು.
ಫೇವರ್ ಆಗಿ
ಮುಂದಕ್ಕೆ ನಾವೇನು ಮಾಡ್ಬೇಕು, ಯಾಕೆಂದ್ರೆ ನಾ ನಾಳೆ ಸಿ ಎನ್ ಎಲ್ ಮೀಟಿಂಗ್ ಇಟ್ಕೊಂಡಿದ್ದಾರೆ. So C N L meeting C M fix ಆಗಿದೆ. ಅದು ನಾವೇನು ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಡೈರೆಕ್ಷನ್ಸ್ನ ಚರ್ಚೆ ಮಾಡಬೇಕು. ಅದಕ್ಕೆ ಅವ್ರ ಅಡ್ವೈಸ್ ಕೇಳ್ಬಿಟ್ಟು ಯಾವ ರೀತಿ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿ ಅವ್ರನ್ನೆಲ್ಲ ಅಡ್ವೈಸ್ ತಗೋಬೇಕು.
ಸರ್, ಇವತ್ತು ಪ್ರಧಾನಿಯನ್ನು ಭೇಟಿ ಆಗ್ತಾ ಇದ್ದಾರೆ ಸಿ ಎಂ ಅವರು. ತಾವು
ನನಗೂ ಹೇಳಿದ್ದಾರೆ, ಬಟ್ ನನಗೊಂದು ಫ್ಯಾಮಿಲಿ ಕಮಿಟ್ಮೆಂಟ್ ಇದೆ, ನಾನು ನೋಡ್ತೀನಿ ಮನೇಲಿ ಮಾತಾಡ್ಬಿಟ್ಟು.
ಸರ್
ಹಾಂ,
ಅಲ್ಲ, ಯಾಕಂದ್ರೆ ಜಲ ರಾಜ್ಯದ ಜಲ ಯೋಜನೆಗಳಲ್ಲಿ ಪ್ರಸ್ತಾಪ ಆಗುತ್ತಾ ಸರ್ಕಾರದ ಪರವಾಗಿ?
ಇರಲಿ, ಅವೆಲ್ಲ ಇರಲಿ. ಸಿ ಸಿ ಎಂ ಎಲ್ಲ ನಾವೆಲ್ಲ ರೆಡಿ ಮಾಡಿ ಕೊಟ್ಟಿದ್ದೀವಿ ಎಲ್ಲ.
ಹಾಂ.